ಈಗ ನೋಡಿ, ವಿಕಾಸ್ ಗೌಡನ್ಗೆ ಒಂದು ಪ್ರಾಬ್ಲಮ್ ಆಗಿದೆ. ಏನಾಗಿದೆ ಅಂತಂದರೆ, ಮೊನ್ನೆ ಮೆಜೆಸ್ಟಿಕ್ಕಲ್ಲಿ ವಿಡಿಯೋ ಮಾಡಿದ್ದ ಗೊತ್ತಾ, ಜನಗಳಿಗೆ ಸುರಕ್ಷತೆ ಇಲ್ಲ, ಇಲ್ಲಿ ತುಂಬ ತೊಂದರೆ ಆಗ್ತಿದೆ ಅಂತ. ಅದರ ರಿಲೇಟೆಡ್ ಇವಾಗ LEGAL NOTICE ಬಂದಿದೆ. Filming of transgender women and for secondary harm including defamation, harassment and criminal intimidation.
hmm.
ಅಂದರೆ ನೀನೇನು ಅಲ್ಲಿ ಮೆಜೆಸ್ಟಿಕ್ಕಲ್ಲಿ ಈಗ ವಿಡಿಯೋ ಮಾಡ್ದಲ್ಲ, ನಿನ್ನ ಮೇಲೆ ಲೀಗಲ್ ನೋಟಿಸ್ನ ಕಳಿಸಿರೋದು. ಅಂದರೆ ಮೇ ಬಿ ಕಮ್ಯುನಿಟಿ ಅವ್ರು ಸೇರ್ಕೊಂಡು ಇವಾಗ ವಿಕಾಸ್ ಗೌಡ್ರಿಗೆ ಲೀಗಲ್ ನೋಟಿಸ್ನ ಕೊಟ್ಟಿದ್ದಾರೆ. ಆಯಿತಾ? ಏನು ಅನ್ನಿಸ್ತಾ ಇದೆ ವಿಕಾಸ್ ನಿಮಗೆ?
ಅಂತ ಪ್ರಶ್ನೆ ಮಾಡೋದು ತಪ್ಪು ಅಂತ ಒಂದ್ ನೋಟಿಸ್ ಬಂದಿದೆ
ಇದಕ್ಕೆ ನಾನು ವಿಕಾಸ್ ಗೌಡ್ರಿಗೆ ಮೊದಲೇ ಹೇಳಿದ್ದೆ, ನೋಡಿ ಸ್ವಲ್ಪ ಹುಷಾರಾಗಿರಿ, ಯಾಕೆ ಅಂತಂದರೆ ಕಷ್ಟ ಇದೆ, ಹೆಂಗೋ ನೀವು ಕಂಟೆಂಟ್ ಮಾಡ್ತಾ ಇದ್ದೀರಾ, ಮಾಡ್ಬೋದು, ಬಟ್ ಇರಿ, ಈಗ ಏನೇನು ಹಾಕಿದೆ ಅಂತ ನಿಮಗೆ ನೀವು ಓದಿದ್ರಾ ವಿಕಾಸ್ ಅವರೇ ಅಥವಾ ಇನ್ನೂ ಓದಿಲ್ವಾ?
ಅನ್ಸ್ತಿದೆ. ಇವಾಗ ಓದ್ತೀನಿ ಬ್ರೋ, ಇವಾಗ ಜಸ್ಟ್ ನೋಡ್ದೆ.
ಈಗ ನಿಮಗೆ ಯಾವ ಮೋಡ್ ಆಫ್ ಇದರಲ್ಲಿ ಬಂತು ಇವಾಗ ಲೀಗಲ್ ನೋಟಿಸು?
ಇಮೇಲ್.
ಇಮೇಲ್ ಮುಖಾಂತರ ಬಂತಾ? ನಿಮ್ಮ ಇಮೇಲ್ ಹೆಂಗೆ ಸಿಕ್ತು ವಿಕಾಸ್ ಗೌಡ ಅವರೇ ಅವ್ರಿಗೆ?
ಈ ಪ್ರೊಫೈಲ್ ಅಲ್ಲಿ ಇರುತ್ತಲ್ಲ ಬ್ರೋ.
ಓ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರಾ?
ಹ್ಮ್, ಹೌದೌದು.
ಓಕೆ. ಸೊ ಈಗ ವಿಕಾಸ್ ಗೌಡ ಅವ್ರಿಗೆ ಜಸ್ಟ್ ತಾನೇ ಒಂದು ಲೀಗಲ್ ನೋಟಿಸು ಸರ್ವ್ ಆಗಿದೆ. ವಿಕಾಸ್ ಗೌಡ ಅವರೇ, ಇದು ನಿಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥ ಮೊದಲ ಒಂದು ಲೀಗಲ್ ನೋಟಿಸ್ ಅಂತ ಕಾಣ್ತದೆ ಅಲ್ವಾ?
ಹಾ, LEGAL NOTICE ಇದೆ ಫಸ್ಟ್. ಹೌದು.
ಅಂದರೆ ನಿಮ್ಮ ಹೆಸರು ನಾಮಧೇಯನ ಮೆನ್ಷನ್ ಮಾಡಿ ವಿಕಾಸ್ ಗೌಡ ಅಂತ ಹೇಳಿ ಲೀಗಲ್ ನೋಟಿಸ್ ಬಂದಿರೋದು ಇದೇ ಫಸ್ಟು ಅಲ್ವಾ?
ಹಾ, ಹೌದೌದು ಹೌದು. ಹ್ಮ್.
ಈಕೆ ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ ಫೀಲು ಫಸ್ಟು ಲೀಗಲ್ ನೋಟಿಸ್ ಪಡ್ಕೊಂಡಿರೋದಕ್ಕೆ?
ನನಗೆ ಏನು ಬೇಜಾರಿಲ್ಲ ಬ್ರೋ.
ಓಕೆ.
ನಾನು ಯಾವ್ದೇ ಈಗ್ಲೂ ಹೇಳ್ತೀನಿ, ನಾನು ಯಾವ್ದೇ ತಪ್ಪೇನ್ ಮಾಡಿಲ್ಲ.
ಹ್ಞೂ
ನಾನು ಯಾವ್ದೇ ರೀತಿ ಏನೋ ತೊಂದ್ರೆ, ಜನಕ್ ಒಳ್ಳೇದಾಗ್ಲಿ, ಜನಕ್ ಆಗ್ತಿರೋ ಸಮಸ್ಯೆನೇ ತೋರ್ಸಿದೀನಿ.
ಹ್ಞೂ
ಆಯ್ತು, ಲೀಗಲ್ ಆಗಿ ಫೇಸ್ ಮಾಡ್ಬೇಕಾ, ಫೇಸ್ ಮಾಡೋಣ.
ಹ್ಞೂ
ಆಯ್ತು, ನನ್ ಕಡೆಯಿಂದ ಲೀಗಲ್ ಆಗಿ ಏನಾದ್ರು ತಪ್ಪಾಗಿದ್ರೆ ಆಯ್ತು ಸರಿ, ಒಪ್ಕೋತೀನಿ ನಾನು.
ಹ್ಞೂ ಹ್ಞೂ
ನನ್ನ ಉದ್ದೇಶ ಏನಿತ್ತು, ಜನಕ್ ಸಮಸ್ಯೆ ಆಗ್ತಿತ್ತು. ಜನಕ್ಕೆ ಅಂತಂದ್ರೆ ಬರೀ ಜನ ಅಲ್ಲ, ಸ್ಟೂಡೆಂಟ್ಸ್ ಗಳಿಗೆ, ಹೆಣ್ಮಕ್ಳಿಗೆ, ಹೋಲ್ ನಾನ್ ನೋಡ್ದಂಗೆ ಮೆಜೆಸ್ಟಿಕ್ ಅಲ್ಲಿ ಓಡಾಡ್ತಿದಂತ ಎಲ್ಲಾ ಸಾರ್ವಜನಿಕರಿಗೂ ತೊಂದ್ರೆ ಆಗ್ತಿತ್ತು ಅಂತ ನಾನು ನೋಡಿದೀನಿ.
ಹ್ಞೂ ಹ್ಞೂ ಹೌದು,
ನೀವು ನಾನ್ ಜನ ನನ್ನನ್ ಕೇಳೋದ್ ಬೇಡ, ಜನನ್ ಕೇಳಿದ್ರೆ ಅದಕ್ಕೆ ಆನ್ಸರ್ ಸಿಕ್ಬಿಡುತ್ತೆ.
ಖಂಡಿತ.
ಇದನ್ನ ನಾನೇನು ತಪ್ಪಾಗಿ ಏನೂ ಮಾಡಿಲ್ಲ ನನ್ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಜನಕ್ಕೆ ಡಿಸೈಡ್ ಮಾಡಕ್ಕೆ ಆಯ್ತು, ನೀವು ಜನನೇ ಡಿಸೈಡ್ ಮಾಡಿ ಅಂತೀನಿ. ಏನಾದ್ರು ತಪ್ಪು ಮಾಡಿದ್ರೆ ನಾನು ತಪ್ಪಾಗಿದ್ರೆ ಆಯ್ತು ನೋಡೋಣ, ಲೀಗಲ್ ಆಗಿ ಏನ್ ಮಾಡ್ಬೇಕು ನೋಡೋಣ.
ಹ್ಞೂ ಹ್ಞೂ ಏನಿಲ್ಲ ಏನಿಲ್ಲ, ಎದ್ರಕ ಬಿಡಿ ವಿಕಾಸ್ ಗೌಡ್ರೆ, ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ.
ಅಯ್ಯೋ, ನಾನೇನು ಹೆದ್ರಕೊಳಲ್ಲ ಬ್ರೋ.
ಇಲ್ಲ ಇಲ್ಲ, ನಾವೆಲ್ಲ ಇದ್ದೀವಿ.
ತಪ್ಪು ಮಾಡಿದ್ರೆ ಹೆದರ್ಕೋತೀನಿ.
ಹ್ಞೂ
ನನ್ಗ್ ಗೊತ್ತು, ನನ್ ಮನ್ಸಾಕ್ಷಿ ಗೊತ್ತು ನಾನ್ ತಪ್ಪು ಮಾಡಿಲ್ಲ ಅಂತ.
ಹ್ಞೂ
ಅದೇನಾಯ್ತು ನೋಡೋಣ.
ಸೊ ನೋಡೋಣ ಇರಿ ವಿಕಾಸ್ ಅವ್ರೆ, ಈಗ ಏನೇನಿದೆ ಅನ್ನೋದನ್ನು ಹೇಳ್ತೀನಿ ನಿಮಗೆ ಹಂಗೇನೆ.
ಹ್ಮ್ ಹ್ಮ್
Our client are law abiding citizens who Whose right to dignity, equality and life is constitutionally protected. Their rights are recognized and protected under the Transgender Persons Protection of Rights Act 2019. Despite this, you have repeatedly filmed and uploaded videos on YouTube and other social media platforms, harassing them in public spaces, mocking their gender identity and subjecting them to ridicule and online abuse. In particular,
Bro, public ತೊಂದರೆ ಆಗ್ತಿದೆ.
ಹ್ಞೂ
ಮತ್ತೆ ನಾನು ಮಂಗಳಮುಖಿಯರ ಮೇಲೆ ಅಪಾರವಾದಂತಹ ಗೌರವ ಇದೆ ನಂಗೆ.
ಹ್ಞೂ
ನನ್ನ ಚಾನಲ್ ಅಲ್ಲಿ ಒಂದು ದಿನ ಫುಲ್ ಮಂಗಳಮುಖಿಯಾಗಿ ನಾನು ಪಾತ್ರನ ವಹಿಸಿದ್ದೀನಿ.
ಹೌದು ಹೌದು ಹೌದು.
ನಾನು ಆ ವಿಡಿಯೋದಲ್ಲೂ ಹೇಳಿದ್ದೀನಿ, ಮಂಗಳಮುಖಿಯರು ಅಂದ್ರೆ ಅರ್ಧನಾರೇಶ್ವರನ ರೂಪ, ಅವ್ರಿಗೆ ಸಮಾಜದಲ್ಲೇ ಆಗ್ಲಿ ಎಲ್ಲೇ ಆದ್ರಿ ತುಂಬಾನೇ ಗೌರವ ನಾನ್ ಕೊಡ್ತೀನಿ, ಎಲ್ಲಾರು ಕೂಡ ಕೊಡಿ, ಅವ್ರಿಗೆ ತುಂಬಾನೇ ಕಷ್ಟ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಯಾವುದೇ ಕಮ್ಯುನಿಟಿ ವಿರುದ್ಧ ವಿಡಿಯೋ ಮಾಡಿಲ್ಲ.
ಹ್ಞೂ
ಸಮಾಜಕ್ಕೆ ಆಗ್ತಿರೋ, ಸಮಾಜದಲ್ಲಿ ಆಗ್ತಿರುವಂತ ತಪ್ಪನ್ನ ತೋರ್ಸಕ್ಕೆ ವಿಡಿಯೋ ಮಾಡಿದ್ದೆ ಅಷ್ಟೇ.
ಖಂಡಿತ ಖಂಡಿತ ಖಂಡಿತ. ವಿಕಾಸ್ ಅವರು ಒಂದಿನ ಟ್ರಾನ್ಸ್ಜೆಂಡರ್ ಅಂದರೆ ಒಬ್ಬ ಮಂಗಳಮುಖಿಯಾಗಿ ಜೀವನ ಹೆಂಗಿರುತ್ತೆ ಅನ್ನೋದನ್ನು ಜನಗಳಿಗೆ ರಿಯಾಲಿಟಿಯಾಗಿ ತೋರಿಸ್ಬೇಕು ಅಂತಂದ್ಬಿಟ್ಟು ಎಲ್ಲೂ ಭಿಕ್ಷೆ ಬೇಡಲ್ಲ ಆ ವೇಷ ಹಾಕ್ಕೊಂಡು, ಅಥವಾ ಎಲ್ಲೂ ಯಾರನ್ನು ಹೋಗಿ ಫೋರ್ಸ್ ಮಾಡಲ್ಲ. ಬದಲಾಗಿ ನನಗೆ ಕೆಲಸ ಕೊಡಿ ಅಂತಂದ್ಬಿಟ್ಟು ಬೀದಿ ಬೀದಿನಲ್ಲಿ ಹೋಗ್ಬಿಟ್ಟು ಒಬ್ಬೊಬ್ಬರನ್ನು ಕೇಳ್ತಾರೆ. ಆವಾಗ ಜನ ಅವ್ರಿಗೆ ಏನು ರೆಸ್ಪಾನ್ಸ್ ಮಾಡಿದ್ರು ಅನ್ನೋದನ್ನು ಟ್ರಾನ್ಸ್ಪರೆಂಟಾಗಿ ಹಾಕಿದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಅಲ್ಲೇ ವಿಕಾಸ್ ಗೌಡರ ಒಂದು ಮೆಂಟಾಲಿಟಿ ಎಷ್ಟು ಶುದ್ಧವಾಗಿದೆ ಅಂತ. ಆ್ಯಂಡ್ ಜೊತೆಗೆ ಜನಕ್ಕೆ ಅದನ್ನು ತೋರ್ಸೋಂಥ ಪ್ರಯತ್ನ ಮಾಡಿ ಅವ್ರ ಕಷ್ಟ ಹೆಂಗೆಂಗಿದೆ. ಯಾರಾದರೂ ಈ ಥರ ನಿಮ್ಮನ್ನು ಕೆಲಸ ಕೇಳ್ಕೊಂಡು ಬಂದಾಗ ಟ್ರಾನ್ಸ್ಜೆಂಡರ್ಸ್ ಅಥವಾ ಮಂಗಳಮುಖಿಯರಿಗೆ ಒಂದು ಅವಕಾಶನ ಕೊಡಿ. ಯಾಕೆಂತಂದರೆ ಅವರು ನಮ್ಮ ಥರನೇ ಬದುಕಬೇಕು ಅಂತೇಳಿ ತೋರಿಸ್ಕೊಟ್ಟವರು ಹೊರತು ಅಲ್ಲೋಗಿ ಭಿಕ್ಷೆ ಬೇಡಿ ಅಥವಾ ಯಾರಿಗೋ ಒಂದು ಟಾರ್ಚರ್ ಕೊಟ್ಟು ಆ ಒಂದು ಕಮ್ಯುನಿಟಿ ಬಗ್ಗೆ ಕೆಟ್ಟದಾಗಿ ಪೋಟ್ರೆ ಥರ ಮಾಡಲಿಲ್ಲ ಇವತ್ತಿಗೂ.
ಬ್ರೋ, ನಾನು ಈಗ್ಲೂ ಕೂಡ ಹೇಳ್ತೀನಿ, ಈ ವಿಡಿಯೋದಕ್ಕೂ ಮಂಗಳಮುಖಿಯರಿಗೂ ಸಂಬಂಧನೇ ಇಲ್ಲ ನಾನ್ ಮಾಡಿರೋದ್ರಲ್ಲಿ.
ಇಲ್ಲ ಆ್ಯಕ್ಚುಲಿ. ಹೌದು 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 ಹೌದು
ಯಾಕಂತ ಅಂದ್ರೆ ಅವ್ರು ಇಲ್ಲಿ ನಿಂತಿದ್ದಾರೆ ಕೆಲವೊಂದಷ್ಟು ಜನ, ಹೆಣ್ಮಕ್ಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಈ ತರ ಪ್ರಾಬ್ಲಮ್ ಮಾಡ್ತಿದಾರೆ ಜನಕ್ಕೆ ಅಂತ ಜನ ಹೇಳಿರೋದ್ನ ನಾನ್ ಹೇಳಿಲ್ಲ ಅಲ್ಲಿ ಬಾಯ್ಬಿಟ್ಟಿ.
ಹೌದು. ಹ್ಞೂ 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 ಖಂಡಿತ ಖಂಡಿತ
ಅಲ್ಲಿ ನೀವ್ ವಿಡಿಯೋನ ನೋಡಿದ್ರೆ ಜನನೇ ಮಾತಾಡಿ ಹೇಳಿದಾರೆ ಅಂತ ಅವ್ರು ಹೇಳ್ತಿರೋದ್ನ ನಾನ್ ತೋರ್ಸಿದೀನಿ.
ಖಂಡಿತ. ಅಲ್ಲ, ಈಗ ಭಾರತದ ಒಬ್ಬ ಪ್ರಜೆಯಾಗಿ ಈಗ ನಾನೇ ವಿದೇಶದಲ್ಲೆಲ್ಲ ಹೋಗ್ಬಿಟ್ಟು ನಾನು ಫಿಲಮ್ ಮಾಡ್ಕೊಂಡು ಬಂದಿದ್ದೀನಿ, ಒಂದು ಕಲ್ಚರ್ ಹೆಂಗಿದೆ ಅಂತ ತೋರ್ಸೋಂಥ ಪ್ರಯತ್ನ.
ಹಾ ಹಾ
ಈಗ ನಾವು ಯೂಟ್ಯೂಬರ್ ಆಗಿ ಇದು ನಮ್ಮ ಪ್ರೊಫೆಷನ್ನು, ನಾವು ಜಗತ್ತು ಹೆಂಗಿದೆ ಅಂತ ರಿಯಾಲಿಟಿಲಿ ಅಂತ ತೋರಿಸ್ತೀವಿ. ವಿಕಾಸ್, ನೀವು ಯಾರಿಗಾದರೂ ಹೋಗ್ಬಿಟ್ಟು ಇಂಟೆನ್ಷನಲ್ ಆಗಿ ನೀವೇ ವಿಡಿಯೋ ಮಾಡಿದ್ರಾ, ಅಥವಾ ಯಾವಾಗ ನಿಮ್ಗೆ ಅಲ್ಲಿ ಸ್ವಲ್ಪ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ, ನನ್ನ ಮೇಲೆ ಅಟ್ಯಾಕ್ ಆಗುತ್ತೆ ಅಂತ ಗೊತ್ತಾದಾಗ ನೀವು ವಿಡಿಯೋ ಮಾಡಿದ್ರ ಹೇಳಿ?
ನನ್ಗೆ ನೀವು 2 ವರ್ಷದ ಹಿಂದೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಸುಮ್ನೆ ನಡ್ಕೊ ಹೋಗ್ತಿದ್ದವನ್ನ ಹಿಡ್ಕೊಂಡು ಹಿಂಸೆ ಕೊಟ್ಟಿರೋದು ಯಾರು ಅಂತಾನು ನಿಮ್ ಕಣ್ಮುಂದೆ ವಿಡಿಯೋದಲ್ಲೇ ಕಾಣಿಸುತ್ತೆ.
ಹ್ಞೂ ಅವೆಲ್ಲವೂ ಸಾಕ್ಷಿಗಳಿದೆ ಅಲ್ವಾ ವಿಕಾಸ್ ಅವರೇ?
ಹಾ, ಹೌದು ಹೌದು, ಅದು ಯೂಟ್ಯೂಬ್ ಅಲ್ಲಿ ಜನದ ಮುಂದೆನೆ ಇದೆ.
ಆ್ಯಂಡ್ ಇನ್ನೂ ಒಂದು, ಆ ಜಾಗದಲ್ಲಿ ನಿಮಗೆ ತೊಂದರೆ ಆದಾಗ ತಕ್ಷಣ ನೀವು ಪೊಲೀಸವ್ರನ್ನ ಕರೀತೀರಾ, ಕರೆಕ್ಟ್ ಅಲ್ವಾ?
ಹಾ, ಹೌದು
ಅವರ ಮಧ್ಯಸ್ಥಿಕೆನಲ್ಲೇ ತಾನೇ ಅಲ್ಲಿ ಎಲ್ಲವೂ ಆಗಿ ಎಲ್ಲರನ್ನೂ ವಾಪಸ್ ಕಳಿಸಿದ್ದು.
ಹೌದು ಹೌದು.
ಅದು ಬಿಟ್ಟು ನೀವೇನಾದರೂ ಯಾರಿಗಾದ್ರೂ ಹೋಗ್ಬಿಟ್ಟು ಫೋರ್ಸ್ಫುಲ್ಲಾಗಿ ವಿಡಿಯೋ ಮಾಡಿದ್ರಾ?
ಇನ್ನೊಂದ್, ನಾನು ಯಾರಿಗೂ ಸೀಕ್ರೆಟ್ ಆಗಿ ಏನೋ ವಿಡಿಯೋ ಮಾಡಿ ಅವ್ರ ಬಗ್ಗೆ, ಅದ್ರಲ್ಲೂ ಇವ್ರೇನ್ ಹೇಳ್ತಿದಾರೆ, ಟ್ರಾನ್ಸ್ಜೆಂಡರ್ ಬಗ್ಗೆ ಏನೋ ವಿಡಿಯೋ ಮಾಡಿದೀನಿ, ತಪ್ಪಾಗಿ ವಿಡಿಯೋ ಮಾಡಿದೀನಿ ಅಂತ. ನಾನು ಒಂದು ಕಡೆ ವಿಡಿಯೋದಲ್ಲಿ ಆ ಕಮ್ಯುನಿಟಿನಾಗ್ಲಿ ಟ್ರಾನ್ಸ್ಜೆಂಡರ್ ವಿರುದ್ಧವಾಗಿ ಏನು ಕೂಡ ಮಾತಾಡಿಲ್ಲ, ಏನು ಕೂಡ ಹೇಳಿಲ್ಲ, ಮಾಡೋದು ಇಲ್ಲ.
ಹ್ಞೂ ಮಾಡೋದು ಇಲ್ಲ.
ನಾನು ಈಗ್ಲೂ ಹೇಳ್ತೀನಲ್ಲ, ಟ್ರಾನ್ಸ್ಜೆಂಡರ್ ಅಂದ್ರೆ ನಾನು ಅರ್ಧನಾರೀಶ್ವರನ ರೂಪ, ಅವ್ರ ಮೇಲೆ ಅಪಾರವಂತ ರೆಸ್ಪೆಕ್ಟ್ ಈಗಲ್ಲ, ನಾನ್ ಸಾಯೋವರ್ಗು ಇರುತ್ತೆ.
ಇಲ್ಲ. ಹ್ಞೂ
ನನ್ ಚಾನಲ್ ಅಲ್ಲೇ ನಾನು ವಿಡಿಯೋ ಮಾಡಿದೀನಿ ಮಂಗಳಮುಖಿಯರ್ ಕಷ್ಟ ಇಷ್ಟ ಐತೆ ಅಂತ.
ಹ್ಞೂ ಹ್ಞೂ ಅಲ್ಲ ಬಿಡಿ ವಿಕಾಸ್ ಅವರೇ, ಈಗ ವಿಕಾಸ್ ಅವರು ಮೊನ್ನೆ ನನಗೆ ಫೋನ್ ಮಾಡಿದರು. ಮಾಡಿ ಬ್ರೋ ಇದಕ್ಕೇನಾದರೂ ಮಾಡೋಣ ಅಂತಂದಾಗ ನಾನು ವಿಕಾಸ್ ಅವರೇ ಬಿಡಿ, ಇದನ್ನು ನೀವು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ನಿಮ್ಗೆ ಇದರಿಂದ ಸುಮ್ಮನೆ ಹಿಂಸೆ ಆಗುತ್ತೆ ಮನಸ್ಸಿಗೆ ಅಂತಂದ್ಬಿಟ್ಟು ನಾನೇ ಸಜೆಷನ್ ಕೊಟ್ಟಿದ್ದೆ.
ನಾನೇ ಕೇಳಿದೀನಿ ಏನಂತ, ಬ್ರೋ ಲೀಗಲ್ ಆಗಿ ಏನಾದ್ರು ಮಾಡ್ಬೋದಾ, ಜನಕ್ಕೆ ಇಷ್ಟೆಲ್ಲ ತೊಂದರೆ ಆಗ್ತಿದೆ,
ಹಾಂ, ಯಾಕೆ ಅಂದರೆ ಆ ವ್ಯವಸ್ಥೆನ ಸರಿ ಮಾಡೋಕ್ಕೆ ಅಂತ ವಿಕಾಸ್ ಕೇಳ್ತಾ ಇದ್ದಿದ್ದು.
ಸರಿ ಮಾಡಕ್ಕೆ ಅಂತ ನಾನು ಕೇಳಿದ್ದು.
ಆದರೆ ನಾನು ಅವತ್ತು ಆ ಸಜೆಷನ್ ಕೊಟ್ಟಿದ್ದೀನಿ. ಆದರೆ ವಿಕಾಸ್ ಗೌಡ್ರಿಗೆ ಈ ಥರ ಲೀಗಲ್ ನೋಟಿಸ್ ಬಂದಿದೆ ಅಂದರೆ ವಿಕಾಸ್ ನಾವು ಲೀಗಲಾಗೆ ನೋಡ್ಕೊಳ್ಳೋಣ, ತೊಂದರೆ ಇಲ್ಲ.
ಹೌದು, ಲೀಗಲ್ ಆಗಿ ನೋಡ್ಕೊಳ್ಳೋಣ. ಲಾಸ್ಟ್ ಟೈಮ್ ನನ್ ವಿಡಿಯೋ ಡಿಲೀಟ್ ಮಾಡುವಂತ ಹಿಡ್ಕೊಂಡು ಕ್ಯಾಮ್ರಾ ಕುಚ್ಕೊಳಕ್ ಬಂದಿರೋ, ಹೌದಾ?
ಹ್ಞೂ ಹ್ಞೂ
ನನ್ ಸೇಫ್ಟಿ ನಾನು ರೆಕಾರ್ಡ್ ಮಾಡಿದೀನಿ,
ಹ್ಞೂ ಹ್ಞೂ ಹ್ಞೂ
ನನ್ ಸೇಫ್ ಇಲ್ಲ ಅನ್ಸ್ತು ನನ್ ವಿಡಿಯೋ ನಾನು ರೆಕಾರ್ಡ್ ಮಾಡ್ಕೊಂಡಿದೀನಿ.
ಹ್ಞೂ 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 ಗೊತ್ತಾಯಿತು.
ಮತ್ತೆ ಒಬ್ಬ ಪಬ್ಲಿಕ್ ಯೂಟ್ಯೂಬರ್ ಆಗಿ ನಾನು, ಜನ ಹೇಳ್ತಿದಾರೆ ನನ್ ತೊಂದರೆ ಆಗಿದೆ ಇಲ್ಲಿ, ನೀವು ವಿಡಿಯೋದಲ್ಲಿ ನೋಡ್ಬೋದು, ನನ್ ಕರ್ಕೊ ಹೋದ್ರು, ಓಡಿದ್ರು.
ಹ್ಞೂ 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 ಹ್ಞೂ
ಅದೇ ಯಾರೋ ಒಬ್ಬ ವ್ಯಕ್ತಿ ಹೇಳ್ತಿರೋದು, ಏನೋ ಸಾರ್ವಜನಿಕರು ಏನ್ ಹೇಳಿದ್ರು, ಆ ವ್ಯಕ್ತಿ ಹೇಳಿದ್ದೇನೋ ನನ್ ಕರ್ಕೊ ಹೋಗ್ಬಿಟ್ಟು ಫೋನ್ ಕಿತ್ಕೊಂಡ್ರು, ದುಡ್ಡು ಕಿತ್ಕೊಂಡ್ರು ಅಂತ ನನ್ ವಿಡಿಯೋದಲ್ಲೇ ಐತೆ ವ್ಯಕ್ತಿ ಮಾತಾಡಿರೋದು.
ಹ್ಞೂ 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 ಹ್ಞೂ
ಸಾರ್ವಜನಿಕ ಪ್ಲೇಸ್ ಅಲ್ಲೇನೆ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಹೇಳಿರೋದು ಈ ತರ ಸಮಸ್ಯೆ ಆಗೈತೆ ಅಂತ.
ಹ್ಞೂ
ನಾನು ರೆಕಾರ್ಡ್ ಮಾಡಿದ್ದೀನಿ, ಹೌದು. ಮತ್ತೆ ಇನ್ನೊಂದೇನು, ಸಾರ್ವಜನಿಕರೆಲ್ಲ ಬನ್ನಿ ಕೇಳೋಣ, ಈ ಹುಡುಗನ ಹತ್ರ ದುಡ್ಡು ಕಿತ್ಕೊಂಡಿದ್ದಾರೆ, ಈಸ್ಕೊಳ್ಳೋಣ ವಾಪಸ್ಸು ಅಂತ ಕೇಳಕ್ ಹೋದ್ರು.
ಹ್ಞೂ ಹ್ಞೂ
ಅದು ನಾನು ಯೂಟ್ಯೂಬರ್ ಆಗಿ ಶೂಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ಸೀಕ್ರೆಟ್ ಏನೋ ಮಾಡಿಲ್ಲ ಅಲ್ಲಿ, ಜನದ ಮುಂದೆನೆ ಪಬ್ಲಿಕ್ ಅಲ್ಲಿ ಜನಾನು ಇದ್ರು ಅಲ್ಲಿ. ಮತ್ತೆ ಪೊಲೀಸ್ನವ್ರಿಗೆ ನಾನೇ ಹೋಗಿ ಕೇಳಿದೀನಿ, ಈ ತರ ಸಮಸ್ಯೆ ಆಗಿದೆ ಸರ್, ಇವ್ರಿಗೆ ಮೋಸ ಆಗಿದೆ ನೋಡಿ ಅಂತ ನಾನೇ ಹೋಗಿ ಕೇಳಿದೀನಿ.
ಹ್ಞೂ ಹೌದು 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 ಹೌದು. ಈಗ ಇರಲಿ, ತೊಂದರೆ ಇಲ್ಲ. ಈಗ ಇದೇನಿದೆ ಇದನ್ನು ನಾನು ನೋಡೋಣ, ತೊಂದರೆ ಏನಿಲ್ಲ, ಇದನ್ನು ಇದು ಮಾಡೋಣ, ಓಕೆನಾ? ತೊಂದರೆ ಇಲ್ಲ. ಆಯಿತು.
ನನ್ಗ್ ಒಡೆಯಕ್ ಬರ್ತಾರೆ, ಸೇಫ್ ಇಲ್ಲ ಅನ್ಸ್ಕೊಂಡ್ ನಾನು ವಿಡಿಯೋ ಮಾಡಿದೀನಿ.
ವಿಡಿಯೋ ಮಾಡ್ಕೊಂಡಿದ್ಯಾ, ಅದು ನಿನ್ನ ರೈಟ್ಸ್, ಅದು ತಪ್ಪೇನಿಲ್ಲ ಅಲ್ವಾ?
ಇವಾಗ ಹೊಡೆದ್ರು, ಇವಾಗ ನಾನೇನ್ ಮಾಡ್ಲಿ? ಇಲ್ಲ ಕ್ಯಾಮ್ರಾ ಕಿತ್ತಾಕಿದ್ರು, 40,000 ರೂಪಾಯಿ ಕ್ಯಾಮ್ರಾ ಹೊಡೆದ್ಬಿಟ್ಟು
ಈಗ ಎಲ್ಲಿದ್ದೀರಾ? ಎಲ್ಲಿದ್ದೀರಾ ವಿಕಾಸ್ ಅವರೇ ನೀವು?
ನಾನು ಗಾಡಿ ಓಡಿಸ್ತಾ ಇದೀನಿ.
ಅಲ್ಲ, ಬೆಂಗಳೂರಲ್ಲಿದ್ದೀರಾ ಅಥವಾ?
ಗಾಡಿ ಸೈಡ್ ಇಲ್ಲ, ಇವಾಗ ಸೈಡ್ ಗಾಡಿ ಹಾಕಿದೀನಿ ಚನ್ನಪಟ್ಟಣದಲ್ಲಿ.
ಹ್ಞೂ, ಚನ್ನಪಟ್ಟಣದಲ್ಲಿದ್ದೀರಾ? ಸರಿ, ನಾವು ಆದಷ್ಟು ಬೇಗ ಸಿಗೋಣ.
ಹ್ಮ್
ಹಾಗಾದರೆ ನಿಮ್ದು ಏನಿದೆಯೋ ಇದನ್ನು ಮಾತಾಡೋಣ, ಆಗ್ಬೋದಲ್ಲ?
ಹ್ಮ್ ಹ್ಮ್ ಹೌದೌದು.
ನೀವೇನು ಹೆದರ್ಕೋಬೇಡಿ, ಧೈರ್ಯವಾಗಿರಿ. ಹಾಂ.
ಏನ್ ನಾನ್ ಏನ್ ಎದ್ರುಕೊಳಲ್ಲ ಬ್ರೋ.
ಹ್ಞೂ.
ನಾನ್ ತಪ್ಪು ಮಾಡಿದ್ರೆ ಎದ್ರುಕೋತೀನಿ.
ಹೌದು
ನಾನ್ ತಪ್ಪು ಮಾಡಿಲ್ಲ ಅಂದ್ರೆ ತಪ್ಪು ಮಾಡ್ದೆ ಯಾಕೆ ಎದ್ರುಕೊಳ್ಳಿ ನಾನು?
ಹೌದು.
ಹಾ, ನಾನ್ ಯಾಕೆ ಮೋಸ ಮಾಡಿದ್ದೀನ? ನಾನ್ ಮೋಸ ಮಾಡಿದ್ದೀನ?
ಇಲ್ಲ.
ಹಾ, ಮೋಸ ಮಾಡಿರೋರೇ ಲೀಗಲ್ ನೋಟಿಸ್ ಕಳ್ಸೋರೆ ಅಂದ್ರೆ ಎದ್ರುಕೊಳ್ಳಿ.
ಆದರೆ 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 ಪ್ರತಿ ಪ್ರತಿ ವರ್ಷಕ್ಕೂ ನೀನೇ ಬಂದು ನನಗೆ ಸಿಗಕತ್ತಿಯಲ್ಲ, ಯಾಕೋ ವಿಕಾಸು?
ಅಲ್ಲ, ಏನ್ ಗೊತ್ತಾ, ನಾವು
ನೀನು ಯಾವಾಗಲಾದ್ರೂ ಒಂದು ಡಾಕ್ಯುಮೆಂಟ್ ಕಳಿಸ್ಬೇಕಾದ್ರಲ್ಲ ನನಗೆ ಭಯ ಆಗುತ್ತೆ, ಅಯ್ಯೋ ಏನಪ್ಪ ಮಾಡ್ಕೊಂಬಂದ ಈ ಹುಡುಗ ಅಂತ.
ಅಲ್ಲ ಅಲ್ಲ, ನಾವು ನಮ್ ಪಾಡಿಗೆ ನಾವು ಸುಮ್ನೆ ಇದ್ರೆ ಏನು ಆಗಲ್ಲ ಬ್ರೋ.
ಈಗ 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 ಈಗ
ಸಮಾಜಕ್ಕೆ ಏನಾರು ಒಂದ್ ಒಳ್ಳೇದ್ ಮಾಡ ಅಂತ ಹೋಯ್ತೀವಲ್ಲ, ಅವಾಗ ಈ ತರದವು ತಲೆ ಮೇಲೆ ಅವಾಗ ಬರ್ತವೆ.
ಹುಳಿ ಏಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗಲ್ಲ.
ಹ್ಮ್.
ಜನಗಳು ಕೊಡೋ ಟಾರ್ಚರ್ನೆಲ್ಲ ನೀನು ಟಾರ್ಚರ್ ಅನ್ಕೊಂಡ್ರೆ ನೀನು vikas Gowda vlogsೇ ಆಗಲ್ಲ.
ಹೌದು, ಎದುರಿಸ್ತೀನಿ ಬ್ರೋ, ಲೀಗಲ್ ಆಗಿ ಎದುರಿಸ್ತೀನಿ.
ಬಿಡು, ತಲೆ ಕೆಡ್ಸ್ಕೊಬೇಡ.
ಏನೇ ಇದ್ರು ನಾನು ಫೇಸ್ ಮಾಡ್ತೀನಿ.
ಈಗ ಅವ್ರು ಏನು ಕೇಳಿದ್ದಾರೆ ಗೊತ್ತಾ? ಈ ನೋಟಿಸ್ ರಿಸೀವ್ ಆಗಿದ್ದು 72 ಅವರ್ಸ್ ಒಳಗಡೆ ನೀನು 25,000 ಅವ್ರಿಗೆ ಕೊಡಬೇಕು ಅಂತ ಹೇಳಿರೋದು.
ಹ್ಮ್ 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 ಹ್ಮ್.
ಕೊಡ್ತೀಯಾ?
ನಾ ಯಾಕ್ ಕೊಡ್ಲಿ?
ಹ್ಞೂ, ಇದೆಲ್ಲ ಮಾಡಿದ್ಯಲ್ಲ ಅದಕ್ಕೆ ಕೊಡು. ಈಗ ತಮ್ನೈಲ್ ಏನು ಬರುತ್ತೆ ಗೊತ್ತಾ?
ಅಯ್ಯೋ
ಈಗ ಅಂತೂ ಇಂತೂ ಬಂತು ವಿಕಾಸ್ ಗೌಡನ್ಗೂ ಲೀಗಲ್ ನೋಟಿಸು.
ಹ್ಮ್.
ನೋ ಟೆನ್ಷನ್ ತಗೋಬೇಡ, ಈಗ ಅದೆಲ್ಲ ಮಾತಾಡಬಾರ್ದು ಇವಾಗ.
ಬ್ರೋ, ಅಲ್ಲ ಬ್ರೋ.
ಆಯಿತು ವಿಕಾಸ್ ಗೌಡ ಅವರೇ, ನೀವು ಆರಾಮಾಗಿ ಚೇತರಿಸ್ಕೊಳ್ಳಿ, ಮಿಕ್ಕಿದ್ದೇನಿದೆ ನಾವು ನೋಡೋಣ.
ಹ್ಮ್. ಹಾ. ಹ್ಮ್ ಹ್ಮ್.
ಹಾಂ, ನೀವು ಬನ್ನಿ,
ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ನಂಗೆ.
ಆದಷ್ಟು ಬೇಗ ಬನ್ನಿ. ನೀವು ನಾಳೆನೇ ನನ್ನನ್ನು ಮೀಟ್ ಮಾಡಿದ್ರೆ ನಿಮಗೆ ಸಜೆಷನ್ ಸಿಗುತ್ತೆ.
ಹ್ಮ್
ವಿಕಾಸ್ ಗೌಡ್ರೆ,
ಹ್ಮ್. ಸರಿ ಸರಿ ಬ್ರೋ, ಆಯ್ತು.
ನಾಳೆ ಬರ್ತೀರಾ?
ನಾಳೆ ನಂದೊಂದ್ ಶೂಟ್ ಐತೆ.
ಶೂಟ್ ಗೀಟ್ ಆಗಲ್ಲ ಇವಾಗ, ಇಲ್ಲಾಂದರೆ ನಿನ್ನ ಶೂಟ್ ಮಾಡ್ಬಿಡ್ತಾರೆ ಕರ್ಕೊಂಡೋಗಿ. ಇದು ಏನು ಅನ್ಕೊಂಡಿದ್ಯಾ? ಈಗ ನಾನು ರೆಗ್ಯುಲರಾಗಿ ನಿನ್ನ ಕರಿತೀನಲ್ಲ ಹಂಗೆ ಅನ್ಕೊಂಡಿದ್ಯಾ? ಲೈ, ನಾನೀಗ ಕಿತ್ತಡಿ ಕಿರಣ ಕರಿತಿಲ್ಲ, ಅಡ್ವೊಕೇಟ್ ಕಿರಣ್ ಕುಮಾರ ಕರಿತಾ ಇದ್ದೀನಿ ಬಾ.
ಬ್ರೋ, ಈಗ ಏನ್ ಮಾಡೋದು ಅಂತ?
ಬರಬೇಕಷ್ಟೇ ನೀನು. ಬಂದರೆ ನಾಳೆ ಲೀಗಲ್ ನೋಟಿಸ್ ವಾಪಸ್ಸು ರಿಟರ್ನ್ ಲೀಗಲ್ ನೋಟಿಸ್ ಕಳಿಸೋದು.
ಬೆಳಗ್ಗೆ ಬರಲ್ಲ, ವಾಪಸ್ ಬರ್ತೀನಿ ತಿರ್ಗಾ.
6 ಗಂಟೆಗೆ ನನ್ನ ಆಫೀಸ್ ಮುಂದೆ ಬಂದು ನಿಂತಿರಬೇಕು.
ಬೆಳಗ್ಗೆ 6 ಗಂಟೆ.
6 ಗಂಟೆಗೆ ನಮ್ಮ ಮನೆ ಮುಂದ್ಗಡೆ, ನಮ್ಮ ಆಫೀಸ್ ಮುಂದ್ಗಡೆ ಗೇಟ್ ಹತ್ರ ಬಂದು ಕಾಯ್ಕೊಂಡು ನಿಂತ್ಕೋಬೇಕು ನೀನು. ಆಹಾ,
ಅಲ್ಲ, ಇವಾಗ ರಿಟರ್ನ್ ಏನ್ ಮಾಡೋದು ನಾವು ಈಗ ಅಂತ?
ನೀ ಅದೆಲ್ಲ ಯಾಕೆ ಕೇಳಿಸ್ಕೊತೀಯಾ? ನೀನು 3,000 ಏನೋ ಇರೋ 25,000 ಕೇಳೋಣ, 5,000 ರೂಪಾಯಿ ಲೀಗಲ್ ಫೀಸ್ ರೆಡಿ ಮಾಡ್ಕೊ ಈಗ ನೋಟಿಸ್ ಕಳ್ಸೋಕ್ಕೆ.
ಹೇಳಿ ಬ್ರೋ. ಅವ್ರಿಗೆ.
ನನಗೆ ಕಣೋ, ಮತ್ತೇನು ಸುಮ್ಮ ಸುಮ್ಮನೆ ಮಾಡ್ಕೊಡ್ತಿ?
ಬ್ರೋ, ಈಗ ಏನ್ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ?
ಏ ಪುಕ್ಸಟೆ ಮಾಡ್ಕೊಡಕ ಓದಿರೋದು ನಾನು 3 ವರ್ಷ ಕಷ್ಟಪಟ್ಕೊಂಡು.
ಅಲ್ಲ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿ ಬ್ರೋ.
ವಾಪಸ್ ಲೀಗಲ್ ನೋಟಿಸ್ ನಾವು ರಿಟರ್ನ್ ಕಳಿಸ್ಬೇಕು, ರಿಪ್ಲೈ ನೋಟಿಸ್ ಕಳಿಸ್ಬೇಕು ನಾವು.
ಅವ್ರಿಗೆ ಯಾವ ಅಡ್ರೆಸ್ಗೆ ಏನು ಅದೆಲ್ಲ ಮಾಡ್ತೀವಲ್ಲ.
ಹ್ಞೂ, ಎಲ್ಲ ಇಲ್ಲಿ ಕೊಟ್ಟವ್ರೆ ಬೊಪ್ಪ, ನಾನು ನೋಡ್ಕೊತೀನಿ, ನೀ ಅದೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀಯ? 5,000 ರೂಪಾಯಿ ರೆಡಿ ಮಾಡ್ಕೊ ಅಷ್ಟೇ.
ಹ್ಮ್, ನಾಳೆ ಬೆಳಗ್ಗೆ ಬರ್ತೀನಿ ಬಿಡು.
ಹಾಂ, ಬೇಗ ಬಾ ಬಾ, ಲೇಟ್ ಗೀಟ್ ಆದರೆ ಇಲ್ಲ, ನಾನು ಇರಲ್ಲ ಆಮೇಲೆ.
ಎಷ್ಟು, 6 ಗಂಟೆಗೆ?
ಇಲ್ಲ ಸುಮ್ಮನೆ ಅಂದೆ ಕಣಲ್ಲೋ, ಅದನ್ನು ಯಾಕೆ ನಿಜ ಅನ್ಕೊಂಡೆ.
ಹ್ಮ್.
ಲೇಟಾಗಿ ಬಾರು, 11 ಗಂಟೆಗೆ ಬಾರು.
ಇನ್ನೇನ್ ಮತ್ತೆ? ಅದೇ ಬ್ರೋ, ನಾಳೆ ಬರ್ತೀನಿ, ವಾಪಸ್ ಬಂದ್ಬಿಡ್ತೀನಿ.
ಹಾಂ ಹಾಂ ಆಯಿತು,
ನಾಳೆ ನೈಟ್ ಒಂದ್ ಶೂಟ್ ಐತೆ ಅದಕ್ಕೆ.
ಸರಿ ಸರಿ ಆಯಿತು ಬಾ.
ಆಮೇಲೆ ಮಾಡ್ತೀನಿ, ಆಫ್ the camera ಮಾತಾಡೋಣ. ಹಾಂ, Done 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 done.
ಹ್ಮ್.
ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಕ್ಕೆ. ಆ್ಯಕ್ಚುಲಿ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ವಿಕಾಸು ಮೊನ್ನೆ ಮೆಜೆಸ್ಟಿಕಲ್ಲಿ ಏನು ವೀಡಿಯೋ ಮಾಡೋದ್ನೋ ಅದಕ್ಕೆ ಲೀಗಲ್ ನೋಟಿಸ್ ಬಂದಿದೆ. ಈಗ ನೋಡೋಣ ಅದನ್ನು ಹೆಂಗೆ ನಾವು ಮುಂದೆ ತಗೊಂಡು ಹೋಗ್ತೀವಿ ಅನ್ನೋದನ್ನು ವೀಡಿಯೋ ಮಾಡ್ತೀನಿ. ಬಟ್ ಈಗ ನಾನು ಬೇರೆ ಶ್ರೀಲಂಕಾ ಕೊಟ್ಬಿಟ್ಟಿದ್ದೀನಿ, ಅದ್ರ ಮಧ್ಯದಲ್ಲಿ ಇವಾಗ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನೋಡೋಣ, ಅಟ್ಲೀಸ್ಟ್ ಏನಾಗುತ್ತೋ ಅದನ್ನು ಟ್ರೈ ಮಾಡೋಣ, ತೊಂದರೆ ಇಲ್ಲ. Will see ಏನಾಗುತ್ತೆ ಅಂತ.